ನೆರೆದಂತಹ ವಿಚಾರ ಸಂಕಿರಣ ಕೇಳಲಿಕ್ಕೆ ಬಂದಂತಹ ಬಾಬಾ ಸಾಹೇಬರ ಅನುಯಾಯಿಗಳೇ, ಈಗಾಗಲೇ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ, ಈ ವಿಚಾರ ಸಂಕಿರಣನ ಉದ್ದೇಶಿಸಿ ಅನೇಕ ವಿಚಾರಗಳು ಹೇಳಲಿಕ್ಕೆ ನಮ್ಮ ರಾಜ್ಯದ ನಾಯಕರು ಬಂದಿದ್ದಾರೆ. ಹೀಗಾಗಿ ನಾವು ಮಾತಾಡೋದು ಅವಶ್ಯಕತೆ ಇಲ್ಲ. ಏನು ಅನೇಕ ವಿಚಾರಗಳು ನಮಗೂ ಗುರುತಿಲ್ಲ ಬಾಬಾ ಸಾಹೇಬ್ರ ಬಗ್ಗೆ. ಬಾಬಾ ಸಾಹೇಬ್ರನ್ನ ನನಗೆ ತಿಳಿದ ಮಟ್ಟಿಗೆ ಅವರು ರಿಸರ್ವೇಶನ್ ಕೊಟ್ಟಿದ್ದಕ್ಕೆ ಕೆಲವೊಂದು ಮಂದಿ ಅವ್ರು ರಿಸರ್ವೇಶನ್ ಕೊಟ್ಟರು ಅಂತ ಹೇಳಿ ತಪ್ಪು ಗ್ರಹಿಕೆಯೊಳಗೆ ಕೆಲವೊಂದು ಜನ ಅವ್ರ ಬಗ್ಗೆ ಅಭಿಪ್ರಾಯಗಳು ಬೇರೆ ಬೇರೆ ಇರ್ಬೋದು. ಆದ್ರೆ ಬಾಬಾ ಸಾಹೇಬರು ಮಾಡಿದಂತಹ ಸಂವಿಧಾನ ಎಲ್ಲರಿಗೂ ನ್ಯಾಯ ಕೊಡುವಂತಹ ಸಂವಿಧಾನ ಇರೋದ್ರಿಂದ ಇವತ್ತು ನಾವೆಲ್ಲರೂ ಒಂದೇ ಜಾಗನಾಗ ಕುಂತು ಇವತ್ತು ಭಾಷಣ ಮಾಡ್ತೀವಿ. ಆ ತಪ್ಪು ಗ್ರಹಿಕೆಯನ್ನು ಹೋಗ್ಬೇಕಾಗಿತ್ತದ. ಅವರಿಗೂ ಬಾಬಾ ಸಾಹೇಬರು ಯಾಕೆ ಸಂವಿಧಾನದೊಳಗೆ ಇದನ್ನು ತಂದ್ರು ಅನ್ನುವಂಥದ್ದು ಆ ಜನರಿಗೆ ಹೇಳುವಂಥದ್ದು. ಮತ್ತು ಬಾಬಾ ಸಾಹೇಬರು ಕಾಂಗ್ರೆಸ್ನವ್ರು ಎಷ್ಟು ಅನ್ಯಾಯ ಮಾಡಿದ್ರು ಅನ್ನೋದನ್ನ ಯಾರು ಕಾಂಗ್ರೆಸ್ ಅನುಯಾಯಿಗಳು ಬರೀ ಕಾಂಗ್ರೆಸ್ಗನ 40 ವರ್ಷದಿಂದ ಅವ್ರು ಹಿಂದದಾರಲ್ಲ, ಅವ್ರಿಗೂ ಹೇಳ್ಬೇಕಾಗಿತ್ತದ ಬಾಬಾ ಸಾಹೇಬ್ರಿಗೆ ಯಾಕೆ ಕಾಂಗ್ರೆಸ್ದವ್ರು ಅನ್ಯಾಯ ಮಾಡಿದ್ರು ಮತ್ತು ನೀವು ಇವತ್ತು ಏನ್ ಮಾಡತ್ತೀರ ಅಂತ. ಅದನ್ನ ಇವತ್ತು ನಾಯಕರು ಇತಿಹಾಸದಲ್ಲಿ ಆದಂತ ಅನೇಕ ಘಟನೆಗಳನ್ನ ನಿಮಗೆ ಮನವರಿಕೆ ಮಾಡಿಕೊಡುವಂಥದ್ದು. ಅದನ್ನ ನಾವು ಇಲ್ಲಿಂದ ಹೋದ ನಂತರ ಸಮಾಜನಾಗ ಹೇಳ್ಬೇಕಾಗ್ತದ. ಅದನ್ನ ಬರೀ ಇಲ್ಲೇ ಕೇಳಿ ಇಲ್ಲೇ ಬಿಟ್ಟು ಹೋಗ್ಬಾರ್ದು. ನಾವು ಅದನ್ನು ಕೇಳ್ಕೊಂಡು ಇದು ಚರ್ಚೆ ಆಗ್ಬೇಕು. ಎಲ್ಲಿ ನೀವು ಹೋಟೆಲ್ನಾಗ ಕುಂತೀರಿ, ಎಲ್ಲಿ ಯಾರಾದರೂ ನಿಮ್ ಜೊತೆಗೆ ಸಂವಾದ ಬಂತಂದ್ರೆ ಈ ವಿಚಾರಗಳನ್ನ ಹೇಳ್ಬೇಕಾಗ್ತದೆ. ನಮಗ್ ಬಹಳಷ್ಟು ಅಂಶಗಳು ಗೊತ್ತಿಲ್ಲ. ಪಂಚತೀರ್ಥ ಯಾರು ಮಾಡಿದ್ರು ನಮಗ್ ಗೊತ್ತಿಲ್ಲ. 50-70 ವರ್ಷ ಬೇಕಾದ ಪಂಚತೀರ್ಥ ನಿರ್ಮಾಣ ಆಗಾಕ. ಯಾಕೆ ಹಿಂದೆ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ ಆಗಿ ಹೋದ್ರು ಇಲ್ಲೋ, ಕಾಂಗ್ರೆಸ್ ಸರ್ಕಾರ ಇತ್ತಿಲ್ಲೋ, ಮಹಾರಾಷ್ಟ್ರ ಕಾಂಗ್ರೆಸ್ ಸರ್ಕಾರ ಇತ್ತು. ಆದ್ರೆ ಯಾವ ರೀತಿ ಮಹಾರಾಷ್ಟ್ರ ಸರ್ಕಾರ ನಡ್ಕೊಂತ ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರ ನಮ್ಗೆ ಗೊತ್ತ ತಿಳಿಬೇಕಾಗ್ತದೆ. ಲಂಡನ್ನಲ್ಲಿ ಮನೆಯನ್ನು ಖರೀದಿ ಮಾಡಕ್ ಮೀನಮೇಷ ಮಾಡುವಂತದ್ದು, ದಿಲ್ಲಿಯಲ್ಲಿ ಇರ್ಬೋದು, ನಾಗ್ಪುರ್ ಇರ್ಬೋದು, ಮುಂಬೈ ಇರ್ಬೋದು, ಮೌ ಇರ್ಬೋದು, ಅವ್ರು ಹುಟ್ಟಿದೂರ ಯಾವ ರೀತಿ ಅನ್ಯಾಯ ಮಾಡಿದಾರೆ, ಅವ್ರು ಕೆಡವಾಕ ಯಾರ್ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ. ಮೊನ್ನೆ ಒಂದ್ ಕಡೆ ಓದಿದ್ ನಾನು ಅದನ್ನ. ಅವರು ಏನ ಬಾಬಾ ಸಾಹೇಬರು ಎಲ್ಲಿ ಕಾಂಟೆಸ್ಟ್ ಮಾಡ್ಬೇಕಂತಿದ್ರು, ಅಲ್ಲಿದ್ದಂಥವ್ರು ತಮ್ಮ ಜಾಗವನ್ನು ಬಿಟ್ಕೊಟ್ಟವ್ರು ಯಾರು ಅಂತಂದ್ರೆ RSS ಅವ್ರ ಜಾಗ ಬಿಟ್ಕೊಟ್ರು ಅವರ ಕಾಂಟೆಸ್ಟ್ ಮಾಡಕ. ಅವ್ರ ಹೆಸರು ಏನೈತಿ ಬಹುತೇಕ ಇವ್ರು ಗೊತ್ತಿರ್ಬೋದು. ಅಂದ್ರೆ ನಮ್ಮ ತಪ್ಪು ಕಲ್ಪನೆಗಳು ಅನೇಕ ಅದಾವ.
ಕಾಂಗ್ರೆಸ್ನವ್ರು ಏನ್ ಮಾಡಿಬಿಟ್ಟಿದಾರೆ, ತಮಗೆ ಬೇಕಾದ ಇತಿಹಾಸ ಬರ್ಬಿಟ್ಟಿದಾರೆ. ಬಾಬಾ ಸಾಹೇಬ್ರ ಬಗ್ಗೆ ಹೆಚ್ಚಿನ ಬೆಳಕು ಚೆಲ್ಲೇ ಇಲ್ಲ. ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿದ್ರಿಂದ ಅನೇಕ ವಿಷಯಗಳು ನಮ್ಮ ಗಮನಕ್ಕೆ ಬರ್ತಾ ಇದ್ದಾವ. ಆದ್ರೆ ಇವತ್ತು ಒಂದು ಕೆಲವೊಂದರ ಬಗ್ಗೆ ಏನ್ ತಪ್ಪು ತಿಳುವಳಿಕೆ ಐತಿ ಅದನ್ನು ಹೋಗಲಾಡಿಸೋ ದೃಷ್ಟಿಯಿಂದನೂ ಆಗ್ಬೇಕು. ಎರಡನೇದು, ಕಾಂಗ್ರೆಸ್ ಯಾವ ರೀತಿ ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡಿದ್ದದ ಅದನ್ನು ಅದನ್ನು ಮಾಡಬೇಕು. ನಾನು ಒಂದು ಸುಬ್ರಹ್ಮಣ್ಯ ಸ್ವಾಮಿ ಅವ್ರದ್ದು ಒಂದು ಇಂಟರ್ವ್ಯೂ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು, ಇಡೀ ದೇಶನಾಗ ಆ ಟೈಮ್ನಾಗ ಪಂಡಿತ್ ಯಾರಾದ್ರೂ ಇದ್ರೆ ಅದು ಜವಾಹರ್ಲಾಲ್ ನೆಹರು ಅಲ್ಲ, ಅವ್ರ ಡಿಗ್ರಿನೇ ಕಂಪ್ಲೀಟ್ ಆಗಿಲ್ಲ, ಅವ್ರು ಹೆಂಗ್ ಪಂಡಿತ್ ಆಗ್ತಾರ, ಪಂಡಿತ್ ಯಾರಾದ್ರೂ ಇದ್ರೆ ಬಾಬಾ ಸಾಹೇಬ್ ಒಬ್ಬರ ಅಂತ ಹೇಳಿದ್ರು ಅವ್ರು. ಆವತ್ತು ಸುಮ್ಮನೆ ನಾವು ಹಂಚ್ಕೊಂಡು ಹೋಗೋದು ಅವ್ರಿಗೆ ಇನ್ನೂ ತನಕ ಯಾವ ಡಿಗ್ರಿ ಕಂಪ್ಲೀಟ್ ಆಗೈತೆ ನನಗೆ ಗುರುತಿಲ್ಲ, ಯಾರ್ದೂ ಆಗಿಲ್ಲ, ಅದೇ ಯಜಮಾನ್ರ ಹೇಳ್ತಾರೆ ಯಾರ್ದೂ ಆಗಿಲ್ಲ. ಹಿಂಗಾಗಿ ಇವತ್ತು ಸಮಾಜಕ್ಕೆ ಅವತ್ತ ಅವ್ರು ಮಾಡಿದಂಥ ಸಂವಿಧಾನ ನೋಡು, 75 ವರ್ಷ ಆದ್ರೂ ಪ್ರಸಿದ್ಧ ಅದ. 75 ವರ್ಷ ಆದ್ರೂ ಅಂತಂದ್ರೆ ನಾವು ತಿಳ್ಕೊಬೇಕಾಗ್ತದ, ಅವರು ಎಲ್ಲಾ ಸಮಾಜದ ಗಮನಕ್ಕೆ ಇಟ್ಕೊಂಡನ ಸಂವಿಧಾನವನ್ನು ರಚನೆ ಮಾಡಿದ್ದಕ್ಕೆ ಇವತ್ತು ಭಾರತ ಒಕ್ಕೂಟಾಗಿ ಒಂದಾಗಿ ಉಳಿಯಕ್ಕೆ ಕಾರಣ ಆಗಿದ್ದದ. ಅದಕ್ಕೆ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್ ಸಾಹೇಬ್ರವರು. ಅವರು ಅನೇಕ ವಿಚಾರಗಳನ್ನ ಪಾಕಿಸ್ತಾನ ಬಗ್ಗೆ ಹೇಳಿದರು ಪಾರ್ಟಿಷನ್ಗಿಂತ ಮೊದಲು. ಅದು ಇವತ್ತು ಎಲ್ಲರಿಗೂ ಅನಿಸ್ತಾ ಇದೆ. ಬಾಬಾ ಸಾಹೇಬ್ರು ಹೇಳಿದ, ನನಗ ಯಾರು ನನಗೆ ಹೆಸರು ನೆನಪಿಲ್ಲ, ಈ ದೇಶದ ಪ್ರಧಾನಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಾಬಾ ಸಾಹೇಬ್ರಾಗಿದ್ರೆ ಈ ದೇಶದ ಪರಿಸ್ಥಿತಿ ಇವತ್ತು ಇರ್ತಿಲ್ಲ ಆಗಿತ್ತಂತ ಹೇಳಿ ಅವಾಗ ಇವತ್ತು ನಮ್ಗೆ ಅನ್ಸಾತೈತೆ. ನೆಹರು ಆಗಿದ್ರಿಂದ ಇವತ್ತು ಈ ಎಲ್ಲ ಸಮಸ್ಯೆಗಳಾಗಿದಾವ. ಅಂದ್ರೆ ಅವ್ರ ಯೋಗ್ಯತೆಗೆ ಅವರ ಅರ್ಹತೆಗೆ ಯಾವ ಸ್ಥಾನಮಾನ ಕೊಡ್ಬೇಕಾಗಿತ್ತು ಅವಾಗಿನ ಸರ್ಕಾರ, ಅದನ್ನು ಕೊಡದೆ ಅವರ ಜನಪ್ರಿಯತೆಯಿಂದ ಎಲ್ಲರೂ ನನಗೆ ಜಾಗ ಖಾಲಿ ಆಗ್ತೈತೆ ಅಂತ ತಿಳ್ಕೊಂಡು ಅವ್ರನ್ನ ಲೋಕಸಭಾ ಚುನಾವಣೆ ಕೆಡುವಂಥದ್ದು, ಅವ್ರ ಅಪಮಾನ ಮಾಡುವಂಥ ಕೆಲಸ ಅವಾಗಿನ ಸರ್ಕಾರಗಳು ಮಾಡಿವೆ. ಅದು ಯಾವ ಸರ್ಕಾರ ನಿಮ್ಗೆ ಗೊತ್ತೈತೆ, ಕಾಂಗ್ರೆಸ್ ಬಿಟ್ಟು ಬೇರೆ ಸರ್ಕಾರ ಇಲ್ಲ. ಅದು ವಿಶೇಷವಾಗಿ ನೆಹರು ಅವರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಯಾವ ಅಭಿಪ್ರಾಯ ಇತ್ತು ಅನ್ನೋದನ್ನ ಪುಸ್ತಕ, ಅನೇಕ ಪುಸ್ತಕಗಳು ಉಲ್ಲೇಖ ಅದ. ತಾವು ಒಂದ್ ಸ್ವಲ್ಪ ಓದೋದು ಪ್ರಯತ್ನ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ. ಇವತ್ತು ವಿಚಾರ ಸಂಕಿರಣದಲ್ಲಿ ಅನೇಕ ವಿಷಯಗಳು ತಮ್ಮ ಗಮನಕ್ಕೆ ಬರ್ಬೋದು. ಹೀಗಾಗಿ ಹೆಚ್ಚಿಗೆ ನಾವು ಮಾತಾಡೋದನ್ನ ನಾವು मला एवढं सांगायचं आहे की ज्यांना ज्यांचं निधन झाल्यानंतर दिंडीमध्ये त्यांना जागा द्यायला सुद्धा विरोध केलेले कोणत्या जगामध्ये सगळ्यात नालायक कोणत्या लोक असतील तर ते तुम्ही ठरवा, कोण नालायक लोकांनी त्यांना जागा सुद्धा द्यायला दिली नाही, त्यांचं भाडं सुद्धा द्यायला दिलं नाही. हा, म्हणजे इतका त्रास त्यांना दोन्ही निवडणुकीमध्ये पराभव स्वीकारायला लागलं, कारण या काँग्रेस लोकांनी त्यांना पराभव केले. तर आम्ही महामानव म्हणतो त्यांना सगळ्यांनी, या जगामध्ये सर्वश्रेष्ठ, फक्त भारतामध्ये नव्हे जगामध्ये सर्वश्रेष्ठ मानवामध्ये जे किती जण आहेत त्याच्यामध्ये आंबेडकर साहेब सुद्धा एकटे आहेत म्हणून आम्ही म्हणतो. तेव्हा आज काँग्रेसवाल्यांनी ज्या पद्धतीनं त्यांच्याबद्दल त्यांच्या जीवनामध्ये काय काय केलंय, नरेंद्र मोदी साहेब आल्यानंतर पंचतीर्थ निर्माण केले. पंचतीर्थ पहिला होते की नाही, पाचही जागा होतेच की, त्यांचं जन्मगाव, त्यांचं कर्मभूमी, त्यांनी शिकलेलं, त्यांचं दीक्षाभूमी क्षेत्र, या सगळे विकास करण्याचं काम कोणतर केलं असते तर ते फक्त प्रधानमंत्री नरेंद्र मोदी साहेबांनी केलेलं आहे. आणि नरेंद्र मोदी साहेबांनी हे पंचतीर्थ निर्माण करून एक आदर्श आम्हाला दिलेला आहे की या पंचतीर्थ केल्यानंतर आमचं सुद्धा काम आहे या पंचतीर्थला भेट दिलं पाहिजे. जसं आम्ही तीर्थयात्रेला जातो काशी मथुरा, तसं आम्ही या पंचतीर्थमध्ये एक एक प्रत्येक वर्षी एक एक स्थळ आम्ही भेट देतो म्हणून आज आम्ही इथं शपथ घेऊन घेतली गेली पाहिजे. त्यानंतर आम्हाला समजेल आंबेडकर साहेब काय होते म्हणून. धन्यवाद, जय हिंद.
ಧನ್ಯವಾದಗಳು ಅಭಯಣ್ಣ ಪಾಟೀಲ್ ಅವರಿಗೆ. ಈಗ ರವಿ ಪಾಟೀಲ್ ಬೆಳಗಾವಿ ಮಹಾನಗರ ಉಪಾಧ್ಯಕ್ಷರು ಅವರಿಗೆ ಸ್ವಾಗತ ಕೋರಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಈಗ ಮುಂದೆ ಶ್ರೀ ಅಬ್ರಯ್ಯ ಅಷ್ಟಗಿ, ಕಲಬುರಗಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಇವರು ವಿಚಾರಗೋಷ್ಠಿಯನ್ನು ವಿವರವಾಗಿ ನಡೆಸಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
बोलो भारत माता की, बोलो भारत माता की. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ಜೈ ಭೀಮ್ ವಿಚಾರ ಯಾತ್ರೆಯ ಅಂಗವಾಗಿ ಬೆಳಗಾವಿ ನಗರದಲ್ಲಿ ಮಹಾನಗರ ಜಿಲ್ಲೆಯ ವತಿಯಿಂದ ಕಾಂಗ್ರೆಸ್ ಒಂದು ಸುಡುವ ಮನೆ, ಅದರಿಂದ ದೂರ ಇರಿ ಅಂತ ಹೇಳಿ ದಲಿತರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಕರೆ ಕೊಟ್ಟರು, ಏನ್ ಕಾರಣ ಅಂತಕ್ಕಂಥ ಈ ಒಂದು ವಿಚಾರ ಸಂಕಿರಣದ ವಿಚಾರಗೋಷ್ಠಿಯ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಯಕಾರರು ಅಂತ ಬಹಳ ಚೆನ್ನಾಗಿ ಮಾತಾಡಿದ್ರು ಸಾಹೇಬರು ಅಭಯ್ ಪಾಟೀಲ್ಜಿ ಅವರೇ ಮತ್ತು ಮಹಾನಗರ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗೀತಾ ಸುತಾರ್ ಮೇಡಮ್ ಅವರೇ, ಮಹಾಪೌರರೇ, ಪೂಜ್ಯ ಉಪಮಹಾಪೌರರೇ ಮತ್ತು ಎಲ್ಲ ಮಂಡಲ ಮತ್ತು ನಗರದ ಮಹಾಪ್ರಧಾನ ಕಾರ್ಯದರ್ಶಿಗಳೇ, ಉಪಾಧ್ಯಕ್ಷರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಈಗಾಗಲೇ ಸಾಹೇಬರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಲುವು ಏನಿತ್ತು ಅಂತಕ್ಕಂಥದ್ರ ಬಗ್ಗೆ ತಮ್ಮೆದುರು ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ಬಾಬಾ ಸಾಹೇಬರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಹೇಳಿದ್ರು, ಹೇಳಕ್ ಕಾರಣಗಳೇನು, ಸುಮ್ಮನೆ ಹೇಳಿದ್ರ ಬಾಬಾ ಸಾಹೇಬರು? ಇದ್ರ ಬಗ್ಗೆ ಸುಮಾರು 75 ವರ್ಷ ಆದ ನಂತರ ನಾವು ಇವಾಗ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಸನ್ಮಾನ್ಯ BY ವಿಜೇಂದ್ರಜಿ ಅವರು, ನಮ್ಮ ಸಂಘದ ಪ್ರಮುಖರು ಸಾಮರಸ್ಯ ವೇದಿಕೆಯ ವಾದಿರಾಜಿ ಅವರು, ಎನ್ ಮಹೇಶ್ ಅವರು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ಜಗದೀಶ್ ಹಿರೇಮನಿಯವರು, ಎನ್ ರವಿಕುಮಾರ್ ಅವರು, ಅನೇಕ ನಮ್ಮ ಪಕ್ಷದ ಹಿರಿಯರು ಮತ್ತು ಸಂಘದ ಪ್ರಮುಖರು ಸೇರ್ಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ. ಎಮರ್ಜೆನ್ಸಿ ಕಾರ್ಯಕ್ರಮ ಮಾಡೀವಿ, ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂದ್ರೆ SC ST ಜನಾಂಗದವರು ಭಾರತೀಯ ಜನತಾ ಪಕ್ಷಕ್ಕೂ ಬರಬೇಕು, ಅವ್ರ ಬಲವರ್ಧನೆನೂ ಆಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ ಇದು. ಜೈಭೀಮ್ ವಿಚಾರ ಯಾತ್ರೆ, ಬಾಬಾ ಸಾಹೇಬರ ವಿಚಾರಗಳನ್ನ ಇಡೀ ನಾಡಿಗೆ ಜನತೆಗೆ ತಲುಪಿಸ್ತಕ್ಕಂಥ ಮಹತ್ವದ ಕಾರ್ಯಕ್ರಮವನ್ನ ನಮ್ಮ ರಾಜ್ಯ ನಾಯಕರು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮ ಇಡೀ ಭಾರತ ದೇಶಾದ್ಯಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ನಾಯಕರೆಲ್ಲ ಸೇರ್ಕೊಂಡು ಕರ್ನಾಟಕದಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ಈ ವಿಚಾರ ಯಾತ್ರೆಯನ್ನ ಇಡೀ ಭಾರತದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮೇಡಮ್ ಅವರು ಪ್ರಾಸ್ತಾವಿಕ ಮಾತನಾಡಿ ಹೇಳಿದ್ರು, 48ರಲ್ಲಿ ಏಪ್ರಿಲ್ 25ರಂದು ಅಲ್ಲಿ SC ST ಫೆಡರೇಷನ್ನ ಒಂದು ಸಭೆಯಲ್ಲಿ ಬಾಬಾ ಸಾಹೇಬರು ಮಾತಾಡ್ತಾ ಮಾತಾಡ್ತಾ ಬಹಳ ಆಕ್ರೋಶ ಭರಿತರಾಗಿ ಮಾತಾಡ್ತಾರೆ. ಕಾಂಗ್ರೆಸ್ ಒಂದು ಸುಡುವ ಮನೆ, ಅದರಿಂದ ದೂರಿರಿ, ಅಲ್ಲಿ ಹೋದ್ರ ನೀವು ಸುಟ್ಕೊಂಡು ಸಾಯ್ತೀರಿ ಅಂತ ಹೇಳಿ ದಲಿತರಿಗೆ SC ST ಜನಾಂಗದವ್ರಿಗೆ ಕರೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಕೂಡ ಆಗಿರ್ತಾರ, ಜೊತೆಗೇ ನೆಹರು ಮಂತ್ರಿಮಂಡಲದಲ್ಲಿ ಸಚಿವರು ಆಗಿರ್ತಾರೆ. ಆದ್ರೆ ಅವರು ಕಾಂಗ್ರೆಸ್ ಸೇರಿರಲ್ಲ, ಇಂಡಿಪೆಂಡೆಂಟ್ ಆಗಿರ್ತಾರ ಅವರು. ಅಂತ ಬಾಬಾ ಸಾಹೇಬರು ಈ ಒಂದು ಕಾಂಗ್ರೆಸ್ ಬಗ್ಗೆ ಇರ್ತಕ್ಕಂಥ ಅವರಿಗೆ ಆಕ್ರೋಶ, ಅವರಿಗೆ ಅದರ ಬಗ್ಗೆ ಇರ್ತಕ್ಕಂಥ ಅಗೌರವವನ್ನ ಹೊರಗೆ ಹಾಕಲಿಕ್ಕೆ ಈ ರೀತಿಯಾಗಿ ಮಾತನಾಡಿ ಕಾಂಗ್ರೆಸ್ನಿಂದ ದೂರ ಇರಬೇಕು ಅಂತ ಹೇಳಿ ದಲಿತರಿಗೆ ಕರೆ ಕೊಟ್ಟರು. ಆದ್ರ ದಲಿತರು ಮಾಡಿದ್ದೇನು? ಇವತ್ತಿನವರೆಗೂ ದಲಿತರು ಯಾರ ಜೊತೆಗಿದ್ದಾರೆ, ಯಾಕಿದ್ದಾರೆ, ಕಾರಣಗಳು ಗೊತ್ತಿದ್ರು ಯಾವುದೋ ಕಾರಣಕ್ಕಾಗಿ ಯಾರೋ ಒಬ್ರು ನಮ್ಮವರಲ್ಲಿ ಯಾರ ಅಂತ ಹೇಳಿ ಇವರೆಲ್ಲನೂ ಅಲ್ಲೇ ಇರೋದು. ನಾವ್ ಇರ್ಬೇಕಾ ಇರಬಾರ್ದು, ಇರ್ಬೇಕಾದ್ರೆ ಯಾಕೆ ಇರ್ಬೇಕು, ಇರಬಾರ್ದು ಅಂದ್ರೆ ಯಾಕೆ ಇರಬಾರ್ದು ಅಂತಕ್ಕಂಥ ಚಿಂತನೆ ಮಾಡ್ತಕ್ಕಂಥ ವಿದ್ಯಾವಂತರು, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ವಕೀಲರು, ಡಾಕ್ಟರು, ತಿಳ್ಕೊಂಡವರೇ ಯಾವ ಕಾಂಗ್ರೆಸ್ ಬಾಬಾ ಸಾಹೇಬರಿಗೆ ಸಾಕಷ್ಟು ಅವಮಾನ, ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ ಮಾಡ್ತು. ಬಾಬಾ ಸಾಹೇಬರು ಇನ್ನೊಂದು 10 ವರ್ಷ ಬದುಕ್ತಿರೋ ಏನೋ, ಈ ಕಾಂಗ್ರೆಸ್ ಕಿರುಕುಳದಿಂದಾಗಿನೇ, ನೆಹರು ಗಾಂಧಿಯವರ ಕಿರುಕುಳದಿಂದಾಗನೇ ಬಾಬಾ ಸಾಹೇಬರು ಬೇಗನೆ ಮಹಾಪರಿನಿರ್ವಾಣ ಹೊಂದಿದ್ರೇನೋ ಅನ್ಸ್ತು. ಆದ್ರೆ ಬಾಬಾ ಸಾಹೇಬ್ರ ಅನುಯಾಯಿಗಳು ಬಾಬಾ ಸಾಹೇಬ್ರೇ ನಮ್ಮ ಸರ್ವಸ್ವ, ಬಾಬಾ ಸಾಹೇಬ್ರೇ ನಮ್ಮ ದೇವರು ಅಂತ ಹೇಳಿ ಎಮೋಷನಲ್ ಆಗಿ ಬಾಬಾ ಸಾಹೇಬ್ರಿಗೆ ಜೈಕಾರ ಹಾಕ್ತಕ್ಕಂಥ ಜನ ಇನ್ನೂ ಯಾವ ಪಕ್ಷ ಯಾವ ನಾಯಕರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ರು, ಅನ್ಯಾಯ ಮಾಡಿದ್ರು, ಅವ್ರ ಜೊತೆಗೆ ಅವ. ಇದು ದುರ್ದೈವದ ಸಂಗತಿ. ಈ ಸಂಗತಿಗಳನ್ನ ನಾವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಕಾಂಗ್ರೆಸ್ ಬಾಬಾ ಸಾಹೇಬರನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ತು, ಇವತ್ತು ಭಾರತೀಯ ಜನತಾ ಪಕ್ಷ ಯಾವ ರೀತಿ ನಡೆಸ್ಕೊಳ್ತಾ ಇದೆ, ಯಾವ ರೀತಿ ಬಾಬಾ ಸಾಹೇಬರಿಗೆ ಗೌರವಿಸ್ತಾ ಇದೆ ನರೇಂದ್ರ ಮೋದಿಜಿ ಅವರ ಸರ್ಕಾರ ಮತ್ತು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದು ನಮ್ಮ ಮಾನ್ಯ ಶಾಸಕರು ತಮ್ಮ ಎದುರಿಗೆ ಹೇಳಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಬ್ರಿಟಿಷ್ ಸರ್ಕಾರ.